ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ ನಲ್ಲಿ ಅಂದ್ರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನ್ ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹಲೋ ಸರ್ ಇದೊಂದು ಸ್ವಿಫ್ಟ್ ಡಿಸೈರ್ ಎಲ್ಲ ವೈಟ್ ಕಲರ್ ಒಂದು ಗಾಡಿ ಕಲರ್ ವೈಟ್ ಕಲರು ಇನ್ ಡಾಕ್ಯುಮೆಂಟ್ಸ್ ಇದು ಗಡಿ ಮೇಲೆ ಲೋನ್ ಸರ್ ಏನಿಲ್ಲ ಎಲ್ಲ ಕ್ಲಿಯರ್ ಇದೆ

ವೆಹಿಕಲ್ ಆಕ್ಸಿಡೆಂಟ್ ರಿಪೀಟ್ ಇತ್ರ ಏನಾಗಿದೆ ಎಲ್ಲ ಕ್ಲಿಯರ್ ಇದೆ ಸರ್ ಇದು ಎಷ್ಟು ಬರ್ತದೆ ಮೈಲೇಜ್ ಗಡಿ ಬರ್ತದೆ ಸರ್ 20 ಪ್ಲಸ್ ಇದೆ 20 ಪ್ಲಸ್ ಬರ್ತದಾ ಹೌದು ಡೀಸೆಲ್ ವೇರಿಯಂಟ್ ಅಲ್ಲ ಎಲ್ಲಿ ಬರ್ತದೆ ಲೊಕೇಶನ್ ಗಡಿ ಇದು ಸರ್ ವಿಜಾಪುರ ವಿಜಾಪುರ ಅಲ್ಲಿ ಲೋಕಲ್ ಏನೋ ಹೊರಗಡೆ ಐತಾ ಇಲ್ಲ ಒಂದು ಲೋಕಲ್ ಇದೆ ಸರ್ ವಿಜಯಪುರ ಲೋಕಲ್ ಏನಿದೆ ಹೌದು ರೇಟ್ ಎಷ್ಟು ಹೇಳ್ತಿದ್ರಿ ಗಡಿಗೆ ಸರ್ 8 ಲಕ್ಷ ಹೇಳ್ತಾ ಇದ್ದಾರೆ ಹ್ಮ್ ಏಟ್ ಥರ್ಟಿ ಅಂತ ಇದಾರೆ ಏಟ್ ಲ್ಯಾಕ್ ಆಗ್ಬಹುದು ಸ್ವಲ್ಪ ಸ್ಲೈಟ್ ವೇರಿಯೇಷನ್ ಆಗ್ಬಹುದು ಸೆವೆನ್ ನೈಂಟಿ ನೈಂಟೀನ್ ಆಗ್ಬಹುದು ಸೆವೆನ್ ನೈಂಟಿ ಎಷ್ಟು ಹೇಳ್ತಿರೋದು ಸರ್ ಈಗ ಎಷ್ಟು ಹೇಳ್ತಿರೋ ರೇಟ್ ಸೆವೆನ್ ನೈಂಟಿ ತನ ಫೈನಲ್ ಆಗ್ಬಹುದು ಸರ್ ಏಳು ತೊಂಬತ್ತ ಗ್ಯಾರಂಟಿ ಕೊಡಲ್ಲ ಬಟ್ ಟ್ರೈ ಮಾಡ್ಬೋದು ಅಲ್ಲಿ ತನ ಕಸ್ಟಮರ್ ಕ್ಯಾಶ್ ತಗೊಂಡ್ಬಂದ್ರೆ ಟ್ರೈ ಮಾಡ್ತೀನಿ ಅಂತೆ ಓಕೆ ಓಕೆ ನಮ್ಮ ಕಡೆಯಿಂದ ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಓಕೆ ಸರ್ ಮಾಡೋಣ ಅಂತೆ